ಯಾವ ಟಾಟಾ ಇಂಡಿಕಾ ಅದು?
ಹಾಂ ಸರ್, ಹೌದು, Tata Indica LX.
LX ಮಾಡಲ್ ಯಾವುದು?
Sir, ಮಾಡಲು 17.
17, 16, 17 ರಿಜಿಸ್ಟ್ರೇಷನ್ನು ಎರಡೂನಾ?
ಇಲ್ಲ ಸರ್, 17 ರಿಜಿಸ್ಟ್ರೇಷನು, 17 ಮಾಡಲು ಸರ್, 17 ಮಾಡಲು.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಸರ್, ಇವಾಗ ನಾನು ಸೆಕೆಂಡ್ ಓನರ್ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
1,35,000 ಓಡಿದೆ.
ಹ್ಞೂ, ಎಲ್ಲ ಶೋರೂಮ್ ಮೇಂಟೆನೆನ್ಸಾ?
ಇಲ್ಲ ಸರ್, ಇಲ್ಲಿ ಓಲಾ ಉಬರಲ್ಲಿ ಓಡಿಸ್ತಾ ಇದ್ವಿ. ಈಗ ಓಲಾ ಉಬರ್ ಕಮ್ಮಿ ಆದಮೇಲೆ ರ್ಯಾಪಿಡೋ ಇದ್ರಲ್ಲಿ ಓಡಿಸ್ತಾ ಇದೀವಿ ಸರ್. ರ್ಯಾಪಿಡೋ ನಮ್ಮ ಯಾತ್ರೆ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಓಕೆ, ಡೀಸೆಲ್ ಗಾಡಿ ಅಲ್ವಾ?
ಹಾಂ ಸರ್, ಡೀಸೆಲ್ ಗಾಡಿ, second owner, good condition sir, running ಗಾಡಿನೇ.
ಹ್ಞೂ ಹ್ಞೂ
ಹೇಳಿ ಸರ್.
ಓಕೆ, ಟೈರ್ ಎಲ್ಲ ಹೆಂಗಿದೆ ಸರ್ ಗಾಡೀಲಿ?
ಸರ್, ಟೈರ್ ಇದೆ ಸರ್, ಮುಂದೆಗಡೆ 50% ಇದೆ, ಹಿಂದೆಗಡೆ 50% ಇದೆ. ಒಂದೊಂದು ಟೈರ್ ಸ್ವಲ್ಪ ಜಾಸ್ತಿ ಇದೆ.
ಹ್ಞೂ ಹ್ಞೂ ಓಕೆ, ಸ್ಟೆಪ್ನಿ ಐತಾ?
ಹಾಂ ಸರ್, ಸ್ಟೆಪ್ನಿ ಇದೆ ಸರ್.
ಓಕೆ, ಇದು FC insurance ಎಲ್ಲ ರನ್ನಿಂಗ್ ಇದಾವೆ ಡಾಕ್ಯುಮೆಂಟ್ಸು?
ಹಾಂ ಸರ್, ಆಲ್ ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಸರ್.
ಹ್ಞೂ ಹ್ಞೂ
ಇನ್ಸೂರೆನ್ಸು 10 ತಿಂಗಳಿದೆ. ಆಮೇಲೆ FC ಬಂದು 1.5 ವರ್ಷ ಇದೆ ಸರ್ ಇನ್ನು.
ಓಕೆ.
ಟ್ಯಾಕ್ಸು ಇದೆಲ್ಲ ರನ್ನಿಂಗ್ ಇದೆ ಸರ್. ಎಲ್ಲ ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ sir.
Okay, AC, power steering, power window ಎಲ್ಲ ವರ್ಕಿಂಗ್ ಇದಾವ?
ಹಾಂ ಸರ್, ಎಲ್ಲ ವರ್ಕಿಂಗ್. ಹಾಂ ಸರ್, ವರ್ಕಿಂಗ್ ಇದೆ.
Seat covers?
ಹಾಂ ಸರ್, ಸೀಟ್ ಕವರು ಫ್ರೆಶ್ ಆಗಿದೆ ಸರ್, ಈಗ ಹಾಕಿ ಒಂದು 2 ತಿಂಗಳಾಗಿದೆ ಅಷ್ಟೇ.
ಹ್ಞೂ ಹ್ಞೂ ಓಕೆ, ಗಾಡಿ ಬಾಡಿ ಲೈನ್ ಟಚಪ್ಪು ರೀಪೇಂಟ್ ಆ ಥರ ಏನಾರು ಇದಾವಾ?
ಇಲ್ಲ ಸರ್, ರಿಪೇಂಟ್ ಏನಾಗಿಲ್ಲ.
ಹ್ಞೂ
ಅದೇ ಸರ್, ಮಾಮೂಲಿ ಸಣ್ಣ ಪುಟ್ಟ ಟಚಪ್, ಬಂಪರ್ ಗಿಂಪರ್ಗೆ ಚೂರು ಟಚಪ್ ಆಗಿದೆ ಸರ್ ಅಷ್ಟೇ.
ಓಕೆ, ಏನೋ ಟಿಂಕರಿಂಗ್ ಕೆಲಸ ಐತಾ ಗಾಡಿದು?
ಇಲ್ಲ ಸರ್, ಟಿಂಕರಿಂಗ್ ಏನಿಲ್ಲ ಸರ್.
ಹ್ಞೂ ಗಾಡಿ ಈಗ ರೆಕಾರ್ಡ್ಸ್ ಎಲ್ಲ ಇದಾವಲ್ಲ ಒರಿಜಿನಲ್ಲು?
ಹೌದು ಸರ್, ಎಲ್ಲ ಒರಿಜಿನಲ್ ರೆಕಾರ್ಡಿಂಗ್ಸ್ ಇದೆ, ಎಲ್ಲ ಡಾಕ್ಯುಮೆಂಟು ರನ್ನಿಂಗ್ ಇದೆ.
ಹ್ಞೂ
ತಗೊಳ್ಳೋರು ಅವ್ರ ಹೆಸರು ಮಾಡಿಸ್ಕೊಂಡು ಓಡಿಸ್ಕೋಬೋದು ಸರ್ ಅಷ್ಟೇ.
ಹ್ಞೂ ಇನ್ನೇನು ಕೆಲಸ ಇಲ್ಲ ಗಾಡಿದು?
ಇಲ್ಲ ಸರ್, ಏನಿಲ್ಲ.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್?
ಸರ್, ಗಾಡಿ ಇರೋದು ಬೆಂಗಳೂರು ಪೀಣ್ಯ ಸರ್.
ಪೀಣ್ಯದಲ್ಲಿನಾ?
ಹಾಂ sir, Peenya Rajagopal Nagar police station ಇದೆ, ಅಲ್ಲೇ ಸರ್ ಪಕ್ಕದಲ್ಲಿ.
ಹ್ಞೂ ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಇಲ್ಲ ಸರ್, ಫೈನಾನ್ಸ್ ಇಲ್ಲ, ಏನಿಲ್ಲ ಸರ್. CC ತಕ್ಕೊಡ್ತೀನಿ ಬೇಕು ಅಂದರೆ, ಇಲ್ಲ ಅಂದರೆ ಅವರು ಬೇಕಾದ್ರೆ ತಕ್ಕೊಳ್ಳಿ.
ಹ್ಞೂ
ಅಕಸ್ಮಾತ್ ಗಾಡಿ ಮೇಲೆ ಏನಾದರೂ ಕೇಸ್ಗಳಿದ್ರೆ ನಾನು ಎಲ್ಲ ಕ್ಲಿಯರ್ ಮಾಡಿಬಿಟ್ಟೆ ಕೊಡ್ತೀನಿ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಒಂದು ಹೊತ್ತು ಹೇಳ್ತಾ ಇದೀವಿ, ಬರಲಿ ಸರ್, ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಹ್ಞೂ 1,10,000 ಹೇಳ್ತಿದ್ದೀರಾ, ಇನ್ನೂ ಕಮ್ಮಿ ಮಾಡ್ತೀರಾ?
ಹಾಂ ಸರ್, ಬರಲಿ ಸರ್, ಬಂದು ಗಾಡಿ ನೋಡಲಿ.
ಹ್ಞೂ
ಅವರು ಗಾಡಿ ಕಂಡೀಷನ್ ಇಷ್ಟ ಆದರೆ ಆಮೇಲೆ ಮಾತಾಡೋಣ ಸರ್. ಬೇಕಾದ್ರೆ ಇನ್ನೂ ಕಮ್ಮಿ ಮಾಡೋ ಕೊಡೋಣ. ಒಳ್ಳೆ ರೇಟಲ್ಲೇ ಕೊಡ್ತೀನಿ, ಬನ್ನಿ ಸರ್.
ಹ್ಞೂ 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 ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ ಹಾಂ ಸರ್, ಇದೇ ಹಾಕಿರಿ.
ಸರಿ ಸರ್, ಆಯಿತು.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತೆ ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.